60 ಸೆಕೆಂಡ್ ಕೊಡ್ತೀನಿ. ಓಕೆ, ಸೊ ಎರಡು ಯಾವ್ದು ಕನ್ಸಿಡರ್ ಮಾಡ್ಬೋದು. ಸೊ ಆ 60 ಸೆಕೆಂಡ್ ಅಲ್ಲಿ ಅನ್ವಿತಾ ಅವ್ರ ಜೊತೆ ಯಾರು ಮ್ಯಾಕ್ಸಿಮಮ್ ಸೆಲ್ಫೀಸ್ ತಗೋತೀರಾ, ಓಕೆ, ಆ ಕಂಟೆಸ್ಟೆಂಟ್ ವಿನ್ ಆಗ್ತಾರೆ. ರೆಡಿನಾ? ಇಲ್ಲ ಅಂದ್ರೆ ಯಾರ ಜೊತೆ ತಗೊಳ್ಳೋ ಪ್ಲಾನ್ ಇದೆ ನಿಮ್ದು? ಇಲ್ಲ ಇಲ್ಲ, ಎಲ್ರು ಹೋಗ್ತಾರೆ, ಒಬ್ಬೊಬ್ರಿಗೆ ಕರೀತೀನಿ, ಒಬ್ಬೊಬ್ರೇ ಫೋಟೋ ತಗೋತಾರೆ. ರೆಡಿನಾ? Okay, so contestant number 1 ನೀವು, 2, 3, 4, 5. ಓಕೆ, ಇವಾಗ ನೀವು 4 ಜನ ಕೆಳಗೆ ನಿಂತ್ಕೊಳ್ಳಿ. ಸೂಪರ್, ಒಂದು ನಿಮಿಷ. ಡ್ಯಾನ್ಸ್ ಆಡ್ಕೊಂಡು Selfy ತಗೋತೀರಾ? ವಾವ್, ಶಾಕುಂತ್ಲೆ ಸಿಕ್ಕಳು. ಏನ್ ಮಾಡೋದು ಇದು ನಮ್ಮ ಫೋಟೋಗ್ರಾಫರ್ಸ್ ಸರ್, ಕಲೀರಿ ಒಂದ್ ಸ್ವಲ್ಪ, ದಯವಿಟ್ಟು ಕಲೀರಿ. ಅಲ್ಲಿ ನೋಡಿ ಅಲ್ಲಿ ಮೇಡಮ್, ಮಲ್ಕೋಬೇಡಿ ಪ್ಲೀಸ್. ಓಕೆ, ಯಾ, ವಾವ್, ಏನ್ ಡಿಸೈನ್ ಅಂತಾನೆ ಗೊತ್ತಾಗ್ತಿಲ್ಲ ಮೇಡಮ್ ಇದು. ಇನ್ನೂ 15 ಸೆಕೆಂಡ್ ಇದೆಯಾ? ಓ ಮೈ ಗಾಡ್, ಸೂಪರ್. ಅವ್ರು ಬಿಟ್ಟು ಬೇರೆ ಯಾರು ಬಂದ್ರೆ ಕೌಂಟ್ ಆಗಲ್ಲ. Okay, 5, 4, 3, 2, 1, stop. ನೀವೆಲ್ಲ ಎಂಕರೇಜ್ ಮಾಡ್ಬೋದು ಪಾಪ, ಅವ್ರಿಗೆ ಸಪೋರ್ಟ್ ಮಾಡಿ, ಚಪ್ಪಾಳೆ ಹೊಡೀರಿ, ಸಿಳ್ಳೆ ಹೊಡೀರಿ, ಏನ್ ಬೇಕಿದ್ರು ಸೌಂಡ್ ಮಾಡಿ. ಹಾ, lovely.
Imagination is more important than knowledge. Where knowledge is limited, whereas imagination increases the
5, 4, 3, 2, 1, stop. Time up. ಓ, ಇಲ್ಲೇ ಪ್ರದಕ್ಷಿಣೆ ಆಯ್ತು.
One, stop. Time up, time up, time up. ಯಾರು? ಶಿಲ್ಪ ಅಂಡ್ ರತ್ನ ಅವರು. ಓಕೆ, ಸೊ 22 ಇಮೇಜಸ್ ತಗೊಂಡಿದ್ದಾರೆ ಇಬ್ರು. Same number, it's 22 pictures. ಅವ್ರು ಬಿಟ್ರೆ ಮೂರನೇ ಸ್ಥಾನ, 30 selfies in 1 minute, that is Jyothi ಅವರು. ನೀವು ಮೇಡಮ್, ಕಂಗ್ರ್ಯಾಚುಲೇಷನ್ಸ್. ಟಾಪ್ ಟೂ ನಲ್ಲಿ ಇಬ್ರು, ಅವ್ರ ಫೋಟೋಸ್ ಕೌಂಟ್ ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ಒಬ್ರು 78 selfies in 1 minute, ಇನ್ನೊಬ್ರು 55. ಯಾರಿರ್ಬೋದು? ಓಕೆ, ಮಣಿ ಅವ್ರ ಮೇಲ್ ಬನ್ನಿ, ಭಾವನಾ ಅವ್ರ ಮೇಲ್ ಬನ್ನಿ. ಮಣಿ ಮೇಡಮ್ ಯಾರು? ಮಣಿ, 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 ಮಣಿ ಒಂದು ತರ. ಓಕೆ, ಸೊ ಇವರಿಬ್ರಲ್ಲಿ 78 ಸೆಲ್ಫೀಸ್ ಯಾರು ತಗೊಂಡಿರ್ಬೋದು?
ಮಣಿ ಮೇಡಮ್, ಓಕೆ, ಪಕ್ಕನಾ? You really sure? ಇನ್ನೊಂದ್ಸರಿ ಯೋಚನೆ ಮಾಡಿ ಇಬ್ಬರಿದಾರೆ ವೇದಿಕೆ ಮೇಲೆ. ರಿಸಲ್ಟ್ ನನ್ನ ಹತ್ರ ಇದೆ. 78 ಸೆಲ್ಫೀಸ್ ಯಾರು ತಗೊಂಡಿರ್ಬೋದು? ಎಷ್ಟು ಜನ ಈ ಮೇಡಮ್ ವೋಟ್ ಮಾಡ್ತೀರಾ? ಸೌಂಡ್ ಮಾಡಿ, ಸೌಂಡ್ ಮಾಡಿ. Have to make some noise. ಅಯ್ಯೋ, ಕಿರ್ಚಲ್ವಾ? ಅಂಡ್ ಭಾವನಾ ಅವ್ರಿಗೊಂದ್ಸರಿ ಜೋರ ಚಪ್ಪಾಳೆ. ಈ ಟಾಸ್ಕ್ ನ ವಿನ್ನರ್ ನಮ್ಮ ಮಣಿ ಅವರು. ಒಂದು ನಿಮಿಷದಲ್ಲಿ 78 Selfy. ಈ ಸಾಧನೆ ಮಾಡಕ್ಕೆ ಯಾರು ನಿಮ್ಗೆ ಇಷ್ಟೊಂದು ಪ್ರೇರಣೆ ಕೊಟ್ಟಿದ್ದು, ಹೇಗೆ?
ಅದು ನಾನು ಸ್ವಲ್ಪ ದೂರದರ್ಶನದಲ್ಲಿ ಒಂದು ಚಾನಲಲ್ಲಿ ಸ್ವಲ್ಪ ದಿವಸ ಸೀರಿಯಲಲ್ಲಿ ಆ್ಯಕ್ಟಿಂಗ್ ಮಾಡ್ತಾ ಇದ್ದೆ. ಕಾಲಾನಂತರ ಸ್ವಲ್ಪ ಮನೆ ಪರಿಸ್ಥಿತಿಯಿಂದಾಗಿ ನಾನು ಹೋಗೋಕ್ಕಾಗಲಿಲ್ಲ, ಮಧ್ಯ ಬಿಟ್ಬಿಟ್ಟೆ. ಮತ್ತು ಅವಾಗವಾಗ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಸ್ವಲ್ಪ ಸೀರಿಯಲ್ಗೆಲ್ಲ ಹೋಗ್ತಾ ಇದ್ವಿ. ಆವಾಗ ನಾವು ಈ ಮೇಡಮ್ ಥರ ಆರ್ಟಿಸ್ಟ್ ಜೊತೆ ತಕ್ಕೊಂಡು ನಮ್ಮ ಮಕ್ಕಳಿಗೆ, ನಮ್ಮ ರಿಲೇಟಿವ್ಸ್ಗೆ ಕಳ್ಸೋದೊಂದು ಹಾಬಿ. ಅವ್ರ ಜೊತೆ ನಾವು ಏನೋ ಒಂದು ಸಣ್ಣ ಪ್ರಯತ್ನ ಅಷ್ಟೇ, ಏನು ದೊಡ್ಡದಿಲ್ಲ, ಬಹಳ ಸಣ್ಣ ಒಂದಿದು. ಏನೋ ಗೃಹಿಣಿಯರಾಗಿರ್ತೀವಲ್ಲ, ಏನೋ ಒಂದು ಅವ್ರ ಜೊತೆ ತಕೊಂಡ್ರೆ ಏನೋ ಒಂದು ನಮಗೆ ಖುಷಿ ಇರುತ್ತೆ. ಹಾಗಾಗಿ ಹೋಗಿದ ಕಡೆ ಎಲ್ಲ ಅವ್ರಿವ್ರನ್ನ ಕೇಳಿ ತೆಗೆಸ್ಕೊಳ್ಳೋಕ್ಕೆ ಕೆಲವರು ಇಂಟ್ರೆಸ್ಟ್ ಆಗಿ ತೆಗಿಯೋರು, ಕೆಲವರು ಸ್ವಲ್ಪ ಇದು ಮಾಡೋರು. ಹಾಗಾಗಿ ಸ್ವಲ್ಪ ನಾನು ಅವಾಗಿಂದನೇ Selfy ತಕ್ಕೊಳ್ಳೋಕ್ಕೆ ಶುರು ಮಾಡಿದೆ. ನಾನು ಆದಷ್ಟು ಸುಮಾರು ನನ್ನ ಫ್ರೆಂಡ್ಸ್ ಇದ್ದಾಗಲೂ ಅಷ್ಟೇ, ಏ ಬಾಮ ಅವರು ಇವ್ರನ್ನ ಕೇಳೋದು, ತಕ್ಕೊಳ್ಳೋ, ನಾವೇ Selfy ತಕ್ಕೊಳ್ಳೋಣ ಅಂತ ಸುಮಾರು Selfy ತಕ್ಕೊಂಡು ಹಂಗೆ ರೂಢಿ ಆಗ್ಬಿಡ್ತು ನನಗೆ ಅದೆಲ್ಲೋ. Thank you, thank you very much.
Oscar level speech ಮಾಡಿದ್ದಾರೆ. ಒಂದ್ಸಿ ಜೋರಾದ ಚಪ್ಪಾಳೆ. ಓಕೆ, ಅಂಡ್ ಭಾವನಾ ಅವರೇ, ಸೊ ಪ್ಲೀಸ್ ಬನ್ನಿ. 55 selfies in 60 seconds, ಹೇಗೆ ಅನಿಸ್ತಾ ಇದೆ? ಹೇಗೆ ಈ ತರ ಅಂದ್ರೆ ಯೂಶಲಿ ಫೋಟೋಸ್ ಜಾಸ್ತಿ ತಗೋತಾ ಇರ್ತೀರಾ?
ಫೋಟೋಸ್ ನಾನು
ಅಲ್ಲ, ಬೇರೆಯವ್ರ ಕೈನಲ್ಲಿ ತೆಗೆಸ್ಕೊಳ್ಳೋದು ಹೇಗೆ Selfy ಆಗುತ್ತೆ?
ತಗೊಳ್ಳಲ್ಲ, ಫೋಟೋಸ್ ತಗೊಳ್ಳಲ್ಲ ಅಂತ ಕೇಳಿದ್ನಲ್ಲ, ಬೇರೆಯವ್ರ ಕೈಲಿ ತೆಗೆಸ್ಕೊಂಡು ಫ್ರಂಟ್ ಕ್ಯಾಮ್ರಾಯಿಂದನೇ ತೆಗೆಸ್ಕೊಳ್ಳೋದು.
78 selfies in 1 minute, congratulations. Okay, ಹಾಗೆ ಸರ್ ಬನ್ನಿ ಬನ್ನಿ. ಭಾವನಾ ಅವ್ರಿಗೂ ಒಂದು ಗಿಫ್ಟ್ ಕೊಡ್ಬೇಕು ಅಂತ ಕೇಳ್ಕೊತಾ ಇದೀವಿ. ಕಂಗ್ರ್ಯಾಚುಲೇಷನ್ಸ್.